ಕನ್ನಡವನ್ನು ಅಪಹಾಸ್ಯ ಮಾಡುತ್ತಿರುವ ಕಮಲ್ ಹಾಸನ್ಗೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ. ಧಿಕ್ಕಾರ, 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 ಧಿಕ್ಕಾರ.
ಕನ್ನಡ ವಿರೋಧಿ ಕಮಲ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ ಹಾಸನ್ಗೆ. ಅಯ್ಯಯ್ಯೋ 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 ಅಯ್ಯಯ್ಯೋ, ಕನ್ನಡ ವಿರೋಧಿ ಕಮಲ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ ಹಾಸನ್ಗೆ. kamal haasan ಸಿನಿಮಾ ಬರಲೇಬಾರ್ದು, ಬರಲೇಬಾರ್ದು. ವಾಣಿಜ್ಯ ಮಂಡಳಿ ಮಧ್ಯ ಪ್ರವೇಶ ಮಾಡಲೇಬೇಕು, ಮಾಡಲೇಬೇಕು. ಸರ್ಕಾರ ಮಧ್ಯ ಪ್ರವೇಶ ಮಾಡಲೇಬೇಕು, ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಕರ್ನಾಟಕವನ್ನ ಕರ್ನಾಟಕದ ತಾಯಿನ ತಮಿಳುನಾಡನ್ನು ಹೋಲಿಸ್ತಾರೆ ಅಂದ್ರೆ ನಾವು ಕನ್ನಡಿಗರು ಏನಾಗಬೇಕು? kamal haasan ಅವರಿಗೆ ತಮಿಳ್ ಚಿತ್ರರಂಗದಲ್ಲಿ ಯಾವುದೇ ಸೋತು ಸುಣ್ಣ ಆದವಾಗ ಕನ್ನಡ ಚಿತ್ರರಂಗದಲ್ಲಿ ಅವರಿಗೆ ಬೆಂಬಲವನ್ನು ಕೊಟ್ಟು ಅವ್ರ ಚಿತ್ರವನ್ನು ಗೆಲ್ಲಿಸಿರುವಂಥದ್ದು ಕನ್ನಡ ಚಿತ್ರರಂಗ. ಅವರ ರಾಜಕೀಯ ಜೀವನ ಸರಿ ಇಲ್ಲ, ಸಾಂಸಾರಿಕ ಜೀವನ ಸರಿ ಇಲ್ಲ, ಎಲ್ಲದರಲ್ಲೂ ಎಕ್ಕುಟ್ಟು ಹೋಗಿದ್ದಾರೆ. ಇವತ್ತು ಕನ್ನಡಿಗರನ್ನ ಗೇಲಿ ಮಾಡಲಿಕ್ಕೆ ಬೇರೆ ಭಾಷೆ ನಟರು ಕೈ ಹಾಕ್ತಾ ಇದ್ದಾರೆ ಅಂದ್ರೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ಕೂಡಲೇ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು, ವಾಣಿಜ್ಯ ಮಂಡಳಿ ಇದರ ನಾಯಕತ್ವವನ್ನು ವಹಿಸ್ಕೋಬೇಕು. kamal haasan ಬೇಷರತ್ತಾಗಿ ಕ್ಷಮೆ ಕೇಳೋ ತನಕ ಯಾವುದೇ ಅವರ ಸಿನಿಮಾವನ್ನು ಕರ್ನಾಟಕದಲ್ಲಿ ಬಿಡಲಿಕ್ಕೆ ಅವಕಾಶವನ್ನು ನಾವು ಮಾಡಿಕೊಡಲ್ಲ. ಮಾಡಿದ್ದೇ ಆದರೆ ಅದರ ಮುಂದಿನ ಅನಾಹುತವನ್ನು ಸರ್ಕಾರ ಮತ್ತು ಸಾಹಿತ್ಯ ಪರಿಷತ್ ಕಣ್ಮುಚ್ಚಿ ಕುತ್ಕೋಬಾರ್ದು, ಅಭಿವೃದ್ಧಿ ಪ್ರಾಧಿಕಾರಿಗಳ ಕಣ್ಮುಚ್ಚಿ ಕುತ್ಕೋಬಾರ್ದು. ವಾಣಿಜ್ಯ ಮಂಡಳಿ ದಿಟ್ಟವಾದ ಹೆಜ್ಜೆಯನ್ನ ಕ್ರಮವನ್ನ ತಗೋಬೇಕನ್ನುವಂಥ ಒತ್ತಾಯವನ್ನ ಮಾಡೋದ್ರ ಮುಖಾಂತರ ಏನಿವತ್ತು ಕನ್ನಡ ಚಿತ್ರರಂಗಕ್ಕೆ ಇಲ್ಲಿ ಮಾಲ್ಗಳು ಸಿಗಲ್ಲ, ಬೇರೆ ಬೇರೆ ಭಾಷೆಯವರು ಬಂದಿಲ್ಲಿ ನಮ್ಮ ಹಣವನ್ನ ಲೂಟಿ ಮಾಡ್ತಾರೆ, ಕನ್ನಡಿಗರಿಂದ ಸಂಪಾದನೆ ಮಾಡ್ತಾರೆ, ಆದ್ರೆ ಕನ್ನಡಿಗರ ಮೇಲೆ ಕತ್ತಿ ಮಸೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದನ್ನ ಈ ಕೂಡಲೇ ನಮ್ಮ ವಾಣಿಜ್ಯ ಮಂಡಳಿ ಅಧ್ಯಕ್ಷರು ಏನ್ ಹೇಳ್ತಾರಂತ ನೋಡ್ಕೊಂಡು ಮುಂದಿನ ದಿನಗಳಲ್ಲಿ ಆ ಚಿತ್ರ ಯಾವುದೇ ಮಾಲ್ಗಳಲ್ಲಿ ಮಂದಿರದಲ್ಲಿ ಬರ್ಲಿಕ್ಕೆ ಕೊಡಲ್ಲ. ಎಲ್ಲ ಕನ್ನಡ ಹೋರಾಟಗಾರರನ್ನ ಸೇರಿಸಿ ಮುಂದಿನ ದಿನಗಳಲ್ಲಿ ನಾವು ತೀರ್ಮಾನವನ್ನ ತಗೊಂತೀವಿ ಅನ್ನೋ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಮುಖ್ಯಮಂತ್ರಿ ಕರ್ಕೊಂಡು ಹೋಗಿ.
ಮನವಿ ಎಲ್ಲೇ ಕೊಡ್ತೀವಲ್ಲ, ಹುಡುಗರೆಲ್ಲ ಇದ್ದಾರೆ, ಹುಡುಗರು ಇದಾರಲ್ಲ ಸರ್.
ಸರ್, ಈಗ ಇದು ವಾಣಿಜ್ಯ ಮಂಡಳಿ ಇರೋದ್ರಿಂದ ನೀವು ಒಂದು ನಿಯೋಗ ಕರ್ಕೊಂಡೋಗಿ ಮುಖ್ಯಮಂತ್ರಿ ಹತ್ರ ಈ ರೀತಿ ಆಗ್ತಾ ಇದೆ ಅಂದ್ಬಿಟ್ಟು.
ನೀವು ಹೇಳಿ ಸರ್.
ಅಲ್ಲಲ್ಲ, ಪ್ರತಿ ಸರಿ ನಾವು ಬರೋದು, ನಿಮ್ಮ ಮುಂದೆ ಹೋರಾಟ ಮಾಡೋದು, ಕೊಡೋದು, ಹೋಗೋದು ಆಯ್ತು. ಈಗ ಕಾನೂನಾತ್ಮಕವಾಗಿ ನಾವೇನು ಹೋರಾಟಗಾರ ನಾವೇನ್ ಮಾಡೋಕ್ಕಾಗತ್ತೆ? ರಸ್ತೆಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡ್ಬೇಕಾಗತ್ತೆ. ತಾವು ಬಂದು ಮುಖ್ಯಮಂತ್ರಿಗೆ ಮನವರಿಕೆ ಮಾಡ್ಕೊಡಿ, ಈ ರೀತಿ ಆಗ್ತಾ ಇದೆ.
ಅಲ್ಲ
ಬಣಗಾರವ್ರೆ, ನೀವೆಲ್ಲ ಇದ್ದೀರಾ?
ಹಾ,
ಅಲ್ಲ, ನೀವು ಲೆಟರ್ ಕೊಟ್ಟ ಮೇಲೆ ಇವಾಗ ಅದ್ರ ಬಗ್ಗೆ ನಾವು ಚರ್ಚೆ ಮಾಡಿ ತೀರ್ಮಾನ.
ಹಾ,
ಅಲ್ಲಲ್ಲ, ನಾವು ನಿಮ್ಗೆ ಸಲಹೆ ಕೊಡ್ತಾ ಇದ್ದೀವಿ,
ನಾಳೆ ಮೀಟಿಂಗ್ ಇದೆ ಬಾಸ್. ನಾಳೆ ಮೀಟಿಂಗಲ್ಲಿ
ಹೌದು, ಈಗ
ಖಂಡಿತ ಸರ್, ಖಂಡಿತ.
ಸಲಹೆ ಕೊಡ್ತಾ ಇದ್ದೀವಿ.
ವಿಷಯ ಗೊತ್ತಾಗಿತ್ತಾನೆ, ಗೊತ್ತಾದಾಗ ನಮಗೆ ವಿಷಯಗಳು ಗೊತ್ತಾಗ ನಾವು ಮುಂದುವರಿಬೋದು.
ಈಗ ಶೆಟ್ರೆ, ಈಗ ನಿನ್ನೆ ಮಡೆನೂರು ವಿಚಾರದಲ್ಲಿ ಇಲ್ಲಿ ಸಮಸ್ಯೆ ಆಗಿ ಮಾತಾಡಿಕೊಂಡು ಹೈಗ್ರೌಂಡ್ಸ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಲಾಡ್ಜ್ ಮಾಡಬೇಕು, ಮತ್ತು ಆತನ ಎಲ್ಲೂ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಾರ್ದು ಅನ್ನೋ ತೀರ್ಮಾನ ತಾನೆ ನಿನ್ನೆ ತಗೊಂಡಾಯ್ತು.
ನಿನ್ನೆನೇ ತೀರ್ಮಾನ ತಗೊಂಡಿದ್ದೀವಿ.
ಈಗ ನಾಳೆ ಈ ವಿಚಾರದಲ್ಲಿ ಮೀಟಿಂಗ್ ಇದೆ. ಇವತ್ತು ನೀವೇನೇನು ಮನವಿ ಕೊಟ್ಟಿದ್ದೀರಿ ಅದ್ರ ಪ್ರಕಾರ ನಾವು ಮುಗಿಸ್ಬಿಡೋಣ.
ನಮಗೆ 4:30 ವಿಷಯ ಗೊತ್ತಾಯಿತು, ಅಲ್ಲೇ ನಾವು ತಿಳಿಸಿದ್ವಿ.
ನಾಳೆ ಮಾತಾಡಿ ಫೈನಲ್.
ಆಮೇಲೆ Sandalwood, ಇದು ಮೈಸೂರು ಸ್ಯಾಂಡಲ್, ನಮ್ಮ ಚಿತ್ರನಟಿಯರಿಲ್ವಾ?
ಹಾಂ,
ನಮ್ಮ ಚಿತ್ರನಟರಿಲ್ವಾ? ಏನಿದು ಕನ್ನಡಿಗರಿಗೆ ನಿರಂತರವಾಗಿ ಈ ಥರ ಅನ್ಯಾಯ ಮಾಡ್ತಾ ಇದ್ರೆ ನಾವು ಎಷ್ಟು ಸರ್ತಿ ಬಂದು ಇಲ್ಲಿ ಕೂತ್ಕೊಳ್ಳೋಣ ಅಥವಾ ಸರ್ಕಾರದ ವಿರುದ್ಧ ಹೋರಾಟ ಮಾಡೋಣ? ಕೆಲಸ ಇಲ್ವಾ? ಅವ್ರು ಯಾಕೆ ಸಿನಿಮಾ ತಮಿಳಲ್ಲೇ ಹಾಕೊಂತಾರೆ, ನಮ್ಮ ಫಲಕ ತಮಿಳಲ್ಲೇ ರಿಲೀಸ್ ಮಾಡ್ತಾರೆ, ಎಲ್ಲರೂ ಹೋಗಿ ನಾವೇ ಹೋಗಿ ನೋಡ್ತೀವಿ ಆ ಸಿನಿಮಾವನ್ನ. ಈ ಕೂಡಲೇ ದಿಟ್ಟವಾದ ಕ್ರಮ ತಗೊಳ್ಳಿ. ಕನ್ನಡ ಸಿನಿಮಾಗಳಿಗೆ ನಮಗೆ ಥಿಯೇಟರ್ ಸಿಗ್ತಾ ಇಲ್ಲ.
ಖಂಡಿತ ಸರ್, ಖಂಡಿತ.
ಕನ್ನಡ ಸಿನಿಮಾ ಉಳಿಸ್ಬೇಕಾದ್ರೆ ನೀವು ದಿಟ್ಟವಾದ ನಿರ್ಧಾರ ತಗೋಬೇಕು.
ನಾಳೆನೇ ತೀರ್ಮಾನ ತಗೊಂಡ್ಬಿಟ್ಟು ತಮಗೆಲ್ಲ ಮತ್ತೆ ಕರಿತೀವಿ ಸರ್ ನಾಳೆ.
ಎಲ್ಲ ಅಂಗ ಸಂಸ್ಥೆ ಮುಖ್ಯಸ್ಥರು ನಾಳೆ ಕರಿತಾ ಇದ್ದೀವಿ ಬಾಸ್.
ತಿಳಿಸ್ತೀವಿ.
ನಾಳೆ
ಹಾಂ ಹಾಂ,
ಬನ್ನಿ ಬನ್ನಿ.
ಕೂತ್ಕೊಂಡು ಮಾತುಕತೆ ತೀರ್ಮಾನ ತಗೋಣ.
ನಾಳೆನೇ ಕರೀತಾ ಇದ್ದೀವಿ.